ಹದಿನೈದರ ಹಿಂದೆ ಕೆ ಆರ್ ಮಿಲ್ ಕಾಲೋನಿನ ಸಂತ್ರಸ್ತೆ ಮೈಸೂರಿನ ಮಹಾಣಿ ಕಾಲೇಜಿನಲ್ಲಿ ಬಿ ಎ ವ್ಯಾಸಂಗ ಮಾಡುತ್ತಿರುತ್ತಾಳೆ. ಈ ರೀತಿ ವ್ಯಾಸಂಗ ಮಾಡುತ್ತಿದ್ದಾಗ ಕೆ ಆರ್ ಮಿಲ್ ಕಾಲೋನಿಯ ಒಂದನೇ ಆರೋಪಿ ಕೀರ್ತಿ ಅಲಿಯಾಸ್ ಕೀರ್ತಿಗಳನ್ನು ಸಂತ್ರಸ್ತೆಯನ್ನು ಪ್ರೀತಿಸ್ತಾ ಇದ್ದು, ಹಾಗಾಗಿ ಮೇಲ್ಕೋಟೆ ಕೆ ಆರ್ ಎಸ್ ಮತ್ತು ಕರಿಘಟ್ಟ ಬೆಟ್ಟಕ್ಕೆ ಕರ್ಕೊಂಡೋಗಿ ಪ್ರೀತಿ ವಿಶ್ವಾಸ ಗಳಿಸ್ತಾ ಇರ್ತಾನೆ. ಈ ರೀತಿ ನಡೆಯುತ್ತಿದ್ದಾಗ ದಿನಾಂಕ ಒಂಬತ್ತು ಹತ್ತು ಎರಡ್ ಸಾವಿರದ ಹದಿನೈದರಂದು ನಾಲ್ಕು ಹದಿನೈದು ನಂದು ಬೆಳಿಗ್ಗೆ ಹನ್ನೆರಡು ಗಂಟೆ ಸಮಯದಲ್ಲಿ ಮಹಾಣಿ ಕಾಲೇಜ್ ಹತ್ರ ಸಂತ್ರಸ್ತೆಯನ್ನು ಸಂತ್ರಸ್ತೆ ಮಾತಾಡ್ಸ್ಕೊಂಡು ಇದು ಕೆ ಆರ್ ಎಸ್ಗೆ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗಿರ್ತಾನೆ. ಅಲ್ಲಿ ಎರಡು ಗಂಟೆಯಲ್ಲಿ ಪಂಪ್ ಹೌಸ್ ಡಾಬಾದಲ್ಲಿ ಊಟ ಮಾಡ್ತಾರೆ. ಊಟ ಮಾಡಿ ಕೆ ಆರ್ ಎಸ್ಗೆ ಹೋಗ್ತಾ ಇದ್ದಾಗ ಒಂದನೇ ಆರೋಪಿ ಬಾ ಇವತ್ತು ಬೇಬಿ ಬೆಟ್ಟಕ್ಕೆ ಹೋಗೋಣ ಅಂತ ಕರ್ಕೊಂಡೋಗ್ತಾನೆ. ಕರ್ಕೊಂಡೋಗ್ತಾ ಇದ್ದಾಗ ಅವಳನ್ನ ಬೇಬಿ ಬೆಟ್ಟದಲ್ಲಿ ಅತ್ಯಾಚಾರ ಮಾಡ್ತಾನೆ. ಅತ್ಯಾಚಾರ ಮಾಡಿ ಒಂದನೇ ಆರೋಪಿ ಬೇಬಿ ಬೆಟ್ಟದ ತಪ್ಪಲಿಗೆ ಬಂದಾಗ ಇತರೆ ನಾಲ್ಕು ಜನ ಆರೋಪಿಗಳು ಅವಳನ್ನ ಅತ್ಯಾಚಾರ ಮಾಡೋಕ್ಕೆ ಕಾಯ್ತಾ ಇರ್ತಾರೆ. ಕಾಯ್ತಾ ಇದ್ದಾಗ ಎರಡನೇನು ಬಾಯಲ್ಲಿ ಒಂದ್ ಸ್ವಲ್ಪ ಮಾತಾಡ್ಬೇಕು ಅಂತ ಸಂತ್ರಸ್ತೆ ಜೊತೆ ಮಾತಾಡ್ತಾನೆ ಕಿರಣನು. ಅವನು ಕರ್ಕೊಂಡೋಗಿ ಅತ್ಯ ಸಂತ್ರಸ್ತೆಯನ್ನು ಅತ್ಯಾಚಾರ ಮಾಡ್ತಾನೆ. ಅತ್ಯಾಚಾರ ಮಾಡಿದ ನಂತರ ಪುನಃ ಸಂತ್ರಸ್ತೆ ಮೊದಲ ಇದ್ದ ಸ್ಥಳಕ್ಕೆ ಬಂದು ನಿಂತ್ಕೊಂತಾರ. ಮೋಹನನು ಸಹ ನಾನು ನಿನ್ ಜೊತೆ ಮಾತಾಡ್ಬೇಕು ಅಂತ ಕರ್ಕೊಂಡೋಗ್ತಾನೆ. ಅವನು ಅತ್ಯಾಚಾರ ಮಾಡ್ತಾನೆ. ಮೂರು ಜನ ಅತ್ಯಾಚಾರ ಮಾಡಿದ್ಮೇಲೆ ನಾಲ್ಕನೇ ಆರೋಪಿ ಮಂಜುನಾಥನು ನಾ ಅತ್ಯ ಬಾಯಲ್ಲಿ ಮಾತಾಡ್ಬೇಕು ಅಂತಾನೆ. ಆ ಹುಡುಗಿ ಅಳ್ತಾಳೆ. ಅಳ್ತಾ ಇದ್ದಾಗ ಆ ಹುಡುಗಿ ಅತ್ಯಾಚಾರ ಮಾಡೋಕ್ಕೆ ಅವಕಾಶ ಕೊಡುವುದಿಲ್ಲ ಮಂಜುನಾಥನಿಗೆ. ಅಲ್ಲಿಂದ ಅಳು ಶುರು ಮಾಡಿದಾಗ ಅಲ್ಲಿಂದ ನಾಲ್ಕು ಜನ ಆರೋಪಿಗಳು ಸಂತ್ರಸ್ತೆಯನ್ನು ಶ್ರೀರಂಗಪಟ್ಟಣ ಠಾಣೆಗೆ ಕರ್ಕೊಂಡು ಶ್ರೀರಂಗಪಟ್ಟಣ ಬಸ್ ಸ್ಟ್ಯಾಂಡಿಗೆ ತಂದು ತಗೊಂಬಂದ್ಬಿಡ್ತಾರೆ. ನೀವು ಯಾರ್ಯಾರ ಹೇಳಿದ್ರೆ ನಿಮ್ಗೆ ಕೊಲೆ ಬೆದರಿಕೆ ಆಗ್ತಾರೆ. ಆಮೇಲೆ ನಂತರ ಸಂತ್ರಸ್ತೆ ಪಾ ಮಾರನೇ ಹತ್ತು ಹತ್ತು ಎರಡು ಸಾವಿರದ ಐದರಂದು ಪಾಂಡವಪುರ ಸರ್ಕಾರಿ ಠಾಣೆಗೆ ಫಿರ್ಯಾದ್ ಕೊಡ್ತಾರೆ. ಅಲ್ಲಿ ಫಿರ್ಯಾದ್ ರೆಕಾರ್ಡ್ ಆಯ್ತದೆ. ಆ ಹಿಂದಿನ ಸಿದ್ದೇಶ್ವರ ಅವರು ತನಿಖೆ ವಹಿಸ್ಕೊತಾರೆ. ತನಿಖೆ ವಹಿಸ್ಕೊಂಡಾಗ ನಾಲ್ಕು ಜನ ಆರೋಪಿಗಳನ್ನು ಪತ್ತೆ ಮಾಡ್ತಾರೆ. ಪತ್ತೆ ಮಾಡಿ ಮಂಡ್ಯ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ದೋಷನ ದೋಷಾರೋಪಣಾ ಪಟ್ಟಿ ಸಲ್ಲಿಸ್ತಾರೆ. ದೋಷಾರೋಪಣಾ ಪಟ್ಟಿ ನಂತರ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಗಳು ಐದನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯಕ್ಕೆ ವರ್ಗಾವಣೆ ಮಾಡ್ತಾರೆ. ಒಂಬತ್ತು ಹತ್ತು ಎರಡ್ ಸಾವಿರದ ಹದಿನೈದರಿಂದ ಮಂಡ್ಯ ಐದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆದು ದಿನಾಂಕ ಇವತ್ತೆಷ್ಟಿದೆ ಇಪ್ಪತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆರೋಪಿಗಳಿಗೆ ಅಟ್ರಾಸಿಟೀಸ್ಗೆ ಇಪ್ಪತ್ತು ಜೀವಾವಧಿ ಶಿಕ್ಷೆ ಪ್ಲಸ್ ಐವತ್ತು ಸಾವಿರ ದಂಡ ವಿಧಿಸ್ತಾರೆ. ಪುನಃ ಗ್ಯಾಂಗ್ ರೇಪ್ಗೆ ಆರೋಪಿ ಮೂರು ಜನ ಆರೋಪಿಗಳಿಗೆ ನಲ್ವ ನಲ್ವತ್ತು ಸಾವಿರ ದಂಡ ಮತ್ತು ಇಪ್ಪತ್ತು ವರ್ಷ ಶಿಕ್ಷೆ ವಿಧಿಸಿರುತ್ತಾರೆ.
ಇದು wrightnews.